ವಾರದ ಮಧ್ಯೆಯೂ ಸು ಫ್ರಮ್ ಸೋ ಸಿನಿಮಾದ ಅಬ್ಬರ ಕಡಿಮೆ ಆಗಲಿಲ್ಲ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡುತ್ತಿದ್ದರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲಿ ಪಕ್ಕದಲ್ಲಿ ಇರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಸು ಫ್ರಮ್ ಸೋ ಸಿನಿಮಾ ವಾರದ ಮಧ್ಯೆಯೂ ಅಂದರೆ ಬುಧವಾರ ಬಂಗಾರದ ಬೆಲೆ ಆ, ತೆಗೆದಿದೆ. ಈ ಸಿನಿಮಾ ಮಾಡುತ್ತಿರುವ ಕಲೆಕ್ಷನ್ ಹಲವು ದಾಖಲೆಗಳು ಉಡಿಸಾಗಿವೆ. ಈ ಚಿತ್ರ ಕನ್ನಡ ಚಿತ್ರರಂಗಕ್ಕೆ ಹೊಸ ಚೈತನ್ಯ ಕೊಟ್ಟಿದ್ದು, ಆ, ಇನ್ನೂ ದಿನ ಕಲೆಕ್ಷನ್ ಹೀಗೆ ಮುಂದುವರಿಯುವ ಸಾಧ್ಯತೆ ಇದೆ. ಈ ಚಿತ್ರಗಳು ಗೆಲುವಿನಿಂದ ತಂಡದವರು ಮೊಗದಲ್ಲಿ ನಗು ಮೂಡಿದೆ ಅಂತಲೇ ಹೇಳ್ಬೋದು. ಸು ಫ್ರಮ್ ಸೋ ಸಿನಿಮಾ ಜುಲೈ ಇಪ್ಪತ್ತೈದರಂದು ರಿಲೀಸ್ ಆಯಿತು. ಚಿತ್ರದ ಆರು ದಿನದ ಕಲೆಕ್ಷನ್ ಲೆಕ್ಕ ಸಿಕ್ಕಿದೆ. ವಿಶ್ವ ಬಾಕ್ಸ್ ಆಫೀಸ್ನಲ್ಲಿ ಸಿನಿಮಾ ಹತ್ತೊಂಬತ್ತು ಕೋಟಿ ರೂಪಾಯಿ ಗಳಿಕೆ ಮಾಡಿದೆ ಅಂತಲೇ ಹೇಳ್ಬಹುದು. ಆ, ಭಾರತ ಚಿತ್ರ ಸುಮಾರು ಹದಿನಾರು ಪಾಯಿಂಟ್ ಎರಡು ಜೀರೋ ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಇನ್ನು ಬುಧವಾರ ಕೂಡ ಸಿನಿಮಾ ಮೂರು ಪಾಯಿಂಟ್ ಐದು ಜೀರೋ ಕೋಟಿ ಬಾಚಿಕೊಂಡಿದೆ ಎಂಬುದು ವಿ- ವಿಶೇಷ. ಓಕೆ ಗೈಸ್, ಎಲ್ರಿಗೂ ಹ್ಮ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ, ನಾವು ಜೊತೆಯಾಗೋಣ ಅಂತ ಹೇಳ್ತಾ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್.